ಜೂನ್ 1, 2000 ಇಸ್ವಿಗೆ ಅದು ಅವರು ಇವಾಗ ಮಿನಿಸ್ಟರ್ ಫಾರ್ ಇರಿಗೇಷನ್, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಏನು ನಡೀತು ಏನಾಯ್ತು ಅಂತ ಗೊತ್ತಾಗಬೇಕಾ?
ಅಲ್ಲ ರಾಯರೆಡ್ಡಿ ಅವರೇ, ಎಲ್ಲರೂ ಕೂಡ ಎದ್ದು ನಿಂತು ಹಿಂದಿನ ಇತಿಹಾಸವನ್ನೆಲ್ಲ ಕೂಡ ಹೇಳಿಕೊಂಡು ಇಲ್ಲಿ ಬಂದರೆ ಏನಾಗ್ತದೆ?
ಆಮೇಲೆ ಒಂದು ನಿಮಿಷ ನೋಡಿ, ಜೂನ್ 1, 2000 ಇಸ್ವಿಗೆ ಹೊಸ ಟ್ರಿಬ್ಯುನಲ್ ಆಗಬೇಕಾಗಿತ್ತು.
ಇಲ್ಲಿ ಆಗ್ತದಾ?
ಅಧ್ಯಕ್ಷರೇ, ಬರೇ ಹಳೆ ಸ್ಟೋರಿ ಹೇಳ್ಕೊತಿದ್ರೆ
ಅರೆ ಹಳೇದಲ್ರಿ, ನೀವು
ಏ ರಾಜ್ ಹೇಮರಾಜ್
ಹೆಂಗ್ರಿ ಇದು?
2 ಲಕ್ಷ ಕೋಟಿ ಎದಕ್ ಬೇಕಾಗುತ್ತೆ ಅಂತ ಹೇಳ್ತಾ
ಕೂತ್ಕೊಳ್ಳಿಯಪ್ಪ.
ಅಂಕಿ ಅಂಶ ಹೇಳ್ತಾರ್ರಿ ಸರ.
ಇದ್ದೀನಿ. ನೋಡಿ ಅಧ್ಯಕ್ಷರೇ, 2 ಲಕ್ಷ ಕೋಟಿ ಇವತ್ತು ಯಾಕೆ ಬೇಕಾಗುತ್ತೆ ಅಂತ
ಆಯ್ತು
ಅಂಕಿ ಅಂಶ ಹೇಳ್ತಾರ.
ಹೇಳೋದು ಬೇಡವ ನಾನು?
ನೋಡಿ, ಈಗ ಅದೆಲ್ಲ ಒಂದು ಗಂಟೆ ನೋಡಿ
ಕಾಂಗ್ರೆಸ್ನವ್ರು ಮಾಡಿದ್ ನೋಡಿದ್ರೆ ಉತ್ತರ ಕರ್ನಾಟಕ ಅಮೆರಿಕ ಆಗ್ಬೇಕಿತ್ತೀಗ.
ರೇ, 2
ಇದನ್ನೆಲ್ಲ
ಇಲ್ಲ, ಈಗಿನ ಅಂಕಿ ಅಂಶವನ್ನ
ಲಕ್ಷ ಕೋಟಿ ಇವತ್ತು ಯಾಕೆ ಬೇಕಾಗಿದೆ ಅನ್ನೋದಕ್ಕೆ
ಈಗ ನನಗೆ ನೀವು
ಹೇಳ್ತಾ ಇದ್ರಮ್ಮ ಸಾಹೇಬ್ರು.
ನಾನು ನಿಮ್ಗೆ ಹೇಳಲೇಬೇಕಾಗುತ್ತೆ.
ರಾಯರೆಡ್ಡಿ ನನಗೆ 15 ನಿಮಿಷ ಮುಗಿಸಿ ಈಗ ಅಷ್ಟೇ ನಾನು ಹೇಳ್ತೇನೆ.
ನೋಡಿ ಅಧ್ಯಕ್ಷರೇ, ಇವತ್ತು 2 ಲಕ್ಷ ಕೋಟಿ ಬೇಕಾಗುತ್ತೆ, 1,33,000 ಎಕರೆ ಜಮೀನು ವಶಪಡಿಸಿಕೊಳ್ಬೇಕಾಗತ್ತೆ.
ಏನ್ ಬೇಕಾದ್ ಮಾತಾಡಿ, ಫಿನಿಶ್ 15 ಮಿನಿಟ್ಸ್.
ಇದನ್ನು ವಶ ಮಾಡ್ಕೋಬೇಕಾಗಿದ್ರೆ ಇವತ್ತು ಏನ್ ಸಮಸ್ಯೆ ಆಯ್ತು ಅಂತ ಹೇಳಿಲ್ಲ ಅಂದ್ರೆ ಮತ್ತೆ ಏನ್ ಪ್ರಯೋಜನ ಮಾತಾಡಿದ್ರೆ?
ಆಯ್ತು ಆಯ್ತು. ಏನ್ ನೀವು 1.5 ಗಂಟೆ ಆಯ್ತು, ಇದನ್ನ ನೀವು ಮಾತು ಕೂತ್ಕೊಂಡ್ರೆ ಆಗ್ತದಾ?
What is the use? ಏನ್ ನಾವಿಲ್ಲಿ ಕತೆ ಕಾಯಕ್ ಬಂದಿದೀವ?
ನಾನು 3:30ಗೆ ಮುಗಿಸ್ಬೇಕಷ್ಟೇ. ಇದು 3:30 ಆಯ್ತು.
ಇಲ್ಲ ಕತೆ ಕಾಯಕ್ ಬಂದಿದ್ದೀವ ನಾವು?
ನೀವು ಮಾತಾಡಿ ಮಾತಾಡಿ ಕೂತ್ಕೊಳ್ಳಿ.
ನಾ ಹೇಳಿದ್ದೇನಾದ್ರು ತಪ್ಪಿದ್ರೆ you expel it.
3:30ಗೆ ಮಾತಾಡಿ ಮುಗಿಸಿ. ತಪ್ಪಿಲ್ಲ, ನೀವೆಲ್ಲ ಎಲ್ಲರೂ ಸರಿಯಾದ ಹೇಳಿದ್ರು.
ಅದೇ ಏನ್ ರೀಸನ್ ಅಂತ ಅದೇ you don't have patience.
time limit ಅಲ್ಲಿ ಮುಗಿಸಿ. I am telling you by 3:30 to finish ಅಷ್ಟೇ. ನಮಗೆ ತಾಳ್ಮೆನ ಬಲ ಕಡಿಮೆ. ನೀವು 3:30ಗೆ ನೀವು ಮುಗಿಸಿ ಅಂತ ಹೇಳ್ತೇನೆ ಅಷ್ಟೇ.
2 ಲಕ್ಷ ಕೋಟಿ ಕೊಡಿಸಿ, 2 lakh ಕೋಟಿ ಕೊಡಿಸಿ ನೀರಾವರಿ ಇದಕ್ಕೆ ಇವಕ್ಕೆ ಅದಕ್ಕೆ ಏನಾಯ್ತು ಅನ್ನೋದನ್ನ ದಯವಿಟ್ಟು ತಿಳ್ಕೊಳ್ಳಿ.
You have to finish at 3:30. ಯಾವುದು ಏನು ನಾನು ಹೇಳ್ತೇನೆ, ನೀವು 3:30ಕ್ಕೆ ಮುಗಿಸಿ.
We need 2 lakh crore.
I am telling so much. ಎಲ್ಲರೂ ಕೂಡ ಹಿಂದಿನ ಸ್ಟಾರ್ಟ್ ಮಾಡಿಕೊಂಡು ಬಂದರೆ ಇಲ್ಲಿ ಮುಗಿಲಿಕ್ಕಿಲ್ಲ ಏನು ಕೂಡ.
ಏನ್ ತಪ್ಪಿನಿಂದ ಆಗಿತ್ತು ಅಂತ ಹೇಳೋದ್ ಬೇಡವಾ? ಯಾವ ತಪ್ಪಿನಿಂದ ಆಗಿದೆ ಅಂತ ಹೇಳೋದ್ ಬೇಡವಾ?
ಆಯ್ತು, ಬೇಗ ಮುಂದಕ್ಕೆ ಹೋಗಿ, ನಾನು ಹೇಳ್ದಷ್ಟೇ.
ಏನ್ ನೋಡಿ ಅಧ್ಯಕ್ಷರೇ, I request you, ಏನಾಗಿದೆ ಅನ್ನೋದು ದಯವಿಟ್ಟು ಅರ್ಥ ಮಾಡಿ.
ನೋಡಿ, ನನಗೆ ಅದೆಲ್ಲ you finish by 3:30 ಅಷ್ಟು ನಾನು ಹೇಳ್ತೇನೆ.
ಉತ್ತರ ಕರ್ನಾಟಕದ ಮೇಜರ್ ಸಮಸ್ಯೆ ಪ್ರಾರಂಭ ಆಗಿತ್ತು, ಯಾವಾಗಾಯ್ತು, ಏನಾಯ್ತು, ಇದೇನು ಸುಮ್ಮನೆ ಇಲ್ಲಿ ತಮಾಷೆ ಮಾಡಕ್ ಬಂದಿದ್ದೇವ ನಾವು?
1.5 ಗಂಟೆ ಆಯಿತು ಅಷ್ಟೇ, 1.5 ಗಂಟೆ ಆಯ್ತು ಮಾತಾಡಿಕೊಂಡು.
ನೋಡಿ ಅಧ್ಯಕ್ಷರೇ, please please hear me, please hear me, ದಯವಿಟ್ಟು ಕೇಳಿ.
I am telling you 3:30 you finish it.
ನೋಡಿ, ಯಾವಾಗ ನಾವು ಜೂನ್ 1, 2000 ಇಸ್ವಿಗೆ ಟ್ರಿಬ್ಯುನಲ್ ಮಾಡಬೇಕಾಗಿತ್ತು, KWT 2, ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಅವಾಗ. ನಾನು 98-99ರಲ್ಲಿ I was a special representative. ನಾವೆಲ್ಲ ಹೋಗಿ ಭೇಟಿ ಮಾಡಿದ್ವಿ, ಸರ್ ಟ್ರಿಬ್ಯುನಲ್ ಮಾಡ್ರಿ ಅಂತ. ಟ್ರಿಬ್ಯುನಲ್ ಮಾಡಲಿಲ್ಲ. KWT 2 tribunal ಆಗಬೇಕಾಗಿತ್ತು ಬಚಾವತ್ ಅವಾರ್ಡ್ ಪ್ರಕಾರ.